ಪೂರ್ವಿ ಏನಲ್ಲ ಮೊದಲು ಒಬ್ಬರ ಆಸ್ತಿ ಇತ್ರಿ.
ಹಾಂ ರೀ.
ಆ ಆಸ್ತಿ ಏನಲ್ಲ ಹದಿನೇಳು ಎಕರೆ ಮ್ಯಾಕ್ ಗುಂಟೆ ಅದ.
ಹ್ಞೂ ರೀ.
ಅದು ಜಾಗೀರ್ದಾರ ಆಸ್ತಿ ರೀ. ಅದು ಜಾಗೀರ್ದಾರ ಪೂರ್ಮಿ ಆಸ್ತಿ ರೀ ಅದು.
ಹ್ಞೂ
ಆ ಆಸ್ತಿ ಏನದಲ್ಲ ಏನದಲ್ಲ ಇಲ್ಲಿ ಸಾಲಿಗಾಗಿ ಏನಲ್ಲ ಹದಿನೇಳು ಎಕರೆ ಮ್ಯಾಗ ಏನಲ್ಲ ಏಳು ಗುಂಟೆಗೆ ಏನಲ್ಲ ಇದಕ್ಕೆ ಬಿಟ್ಟಾರ, ಸಾಲಿಗೆ ಬಿಟ್ಟಾರ.
ಏಳು ಗುಂಟೆ ಹ್ಞೂ ಹ್ಞೂ
ಏನು ಮತ್ತೇನಲ್ಲ ಇಲ್ಲಿ ಏನಲ್ಲ ನಮಗೂ ಏನಲ್ಲ ಭಯಂಕರ ತೊಂದರೆ ಆಗ್ಲಕತ್ತದ. ಇಲ್ಲಿ ಬೋವಿ ಸಮಾಜಕ್ಕೆ ತೊಂದರೆ ರೀ. ಇವ್ರು ಏನಲ್ಲ ಮಶಾನ್ದವ್ರು ಏನಲ್ಲ ಬಂದ್ ಗೇಸ್ ಏನಲ್ಲ ಒಳಗೆ ಹೋಗ್ಬಿಟ್ರು. ಅವ್ರು ಹೆಂಗೆ ಹೋಗ್ತಾರೋ ಹೆಂಗಿಲ್ಲೋ ಅದು ಯಾರಿಗೆ ಗೊತ್ತು.
ಹ್ಞೂ
ಕೊಟ್ಟಿದ್ದೇನಲ್ಲ ಹದಿನೇಳು ಎಕರೆ ಏಳು ಗುಂಟೆ ಏನಲ್ಲ ಸಾಲಿಗೆ ಕೊಟ್ಟಿದ್ದ ಜಾಗ್ರಿ ಅದು, ಊರ್ಮಿ ಜಾಗ್ರಿ. ಈಗ ಬಂದ್ ಗೇಸ್ ಏನಲ್ಲ ಇವ್ರು ಏನಲ್ಲ ಒಳಗೆ ಬಂದು ಹೊಕ್ಬಿಟ್ಟಾರ್ರಿ. ತಕ್ಷಣ ಏನಲ್ಲ ಆ ಏನಲ್ಲ ನಮಗೆ ನಾಲ್ಕು ಎಕರೆ ಏನಲ್ಲ ಇಲ್ಲಿ ಗೋರ್ಮೆಂಟ್ ಕೊಟ್ಟದ ಅಂತ ಹೇಳಿ ಸತ್ತಾರ್ರಿ ಅವ್ರು. ಅವ್ರು ನಾಲ್ಕು ಎಕರೆ ಹೆಂಗ್ ಮಾಡ್ಕೊಂಡಾರೋ ಹೆಂಗಿಲ್ಲೋ ಅದು ದೇವ್ರ ಹತ್ತಿ ಮಾತ್ರ.
ಮೊದ್ಲಿಂದ ಇತ್ತಲ್ಲ ಸ್ಮಶಾನ ಅಲ್ಲಿ?
ಮಶಾನ್ ಮೊದಲ ಇದ್ದಿದ್ದಲ್ರಿ. ಮೊದಲು ಹದಿನೇಳು ಎಕರೆ ಒಬ್ಬನ ಆಸ್ತಿ ರೀ ಅದು. ಅದು ಆಸ್ತಿ ಏನಲ್ಲ, ಆ ಆ ಆಸ್ತಿ ಏನಲ್ಲ ಕೊಟ್ಟಿಗೆ ಇವರು ಸಾಲಿಯವ್ರು ಕೊಟ್ಟಿದ್ರು, ಸಾಲಿಗೆ ಕೊಟ್ಟು ಬಿಟ್ಟಿದ್ರು.
ಒಟ್ರ ಆಸ್ತಿ ಸಾಲಿಗೆ ಬಿಟ್ಟು ಕೊಟ್ಟಿಂದ ಇದು ಆ ಸಾಲಿ ಕಡೆದಿಂದ ಅವರು ಆ ಸಮಾಜದವ್ರು ಹೆಂಗ್ ತಗೊಂಡಾರ ಗೊತ್ತಿಲ್ಲ. ಈಗ ಸಮಾಜದವ್ರು ಏನದ ಅದು ಆಸ್ತಿ ಏನದ ನಮ್ಮ ಮಶಾನ ಅಂತ ಹೇಳಿ ಅವ್ರು ತಗೊಂಡಾರ ಕೊಟ್ಟಂತ. ಸಾಲಿದಿಂದ ಏನದ ಸಾಲಿ ಒಳಗಂತ್ರ ಯಾರು ಅದನ್ನ ಕೊಟ್ಟಿಲ್ಲ, ಸಾಲಿ ಅವ್ರು ಯಾರು ಕೊಟ್ಟಿಲ್ಲ. ಇವ್ರು ಯಾ ಯಾವ ರೀತಿಯಿಂದ ಮಾಡ್ಕೊಂಡಾರ ಅವ್ರಿಗೆ ಗೊತ್ತಿರೋದು.
ಅಂದ್ರೆ ಅತಿಕ್ರಮ ಮಾಡ್ಕೊಂಡ್ರ
ಈಗ ಆದ್ರ ನಮ್ಮ ಸಮಾಜಕ್ಕೆ ತೊಂದರೆ ಆಗಕತೈತೆ. ಅದು ಇವ್ ಹೋಗ್ಲಕ್ಕ ಬರಕ ದಾರಿಗೆ ಅವಕ್ಕ ಇವಕ್ಕ ತೊಂದರೆ ಆಗಕತೈತೆ. ಅವ್ರು ಪ್ರತಿ ಸಲ ಬರ್ತಾರ, ಒಂದ್ ಸರ್ವೆ ಮಾಡ್ತಾರ, ಒಮ್ಮೆ ಗುಡಿ ಈಚೆ ಕಡೆ ಬಂದು ನಿಂದಿರ್ತಾರ, ಒಮ್ಮೆ ಗುಡಿ ಆಚೆ ಕಡೆ ಹೋಗಿ ನಿಂದಿರ್ತಾರ, ಒಮ್ಮೆ ನಮ್ಮ ನಲವತ್ತೇಳು ಮನಿ ಏನದ ನಿಮ್ಮ ಮಶಾನ್ದಾಗ ಬಂದವ ಅಂತ ಹೇಳ್ತಾರ. ಹಿಂಗೆ ಎಲ್ಲಾ ತೊಂದರೆ ಆಗಕತೈತ್ರಿ. ಅದರಿಂದ ನೀವು ಏನ್ ನ್ಯಾಯ ಕೊಡ್ತೀರ?
ಮತ್ತೆ ಈ ವಿಷಯಕ್ಕೆ ಯಾರ ರಾಜಕಾರಣಿಗಳು ನಿಮ್ಗೆ ಸಪೋರ್ಟ್ ಮಾಡ್ಯಾರ, ಹೆಲ್ಪ್ ಮಾಡ್ಯಾರ?
ಮಾಡಿಲ್ರಿ ಸರ್, ಭಾಳ ತಿರ್ಗಾಡಿವಿ.
ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ.
ಏನದ ನಾವು ಗೌಡ್ರ ಕಡೆ ಹೋಗಿವ್ರಿ ಮೊದಲೇನದ.
ಗೌಡ್ರಿ ಯಾಕೆ ಗೌಡ್ರಿ?
ಯತ್ನಾಳ್ ಬಸವನಗೌಡ್ರಿ.
ಹಾಂ ರೀ.
ಅವ್ರ ಕಡೆಯಿಂದ ನಮ್ಗೆ ನ್ಯಾಯ ಸಿಗಬೇಕು. ಮೊದಲೇನದ ಪೂರ್ವಿ ಇಲ್ಲಿ ಏನದ ಹದಿನೇಳು ಎಕರೆ ಏಳು ಗುಂಟೆ ಏನದ ಇದು ಸಾಲಿಗೆ ಬಿಟ್ಟು ಕೊಟ್ಟಿದ್ದು, ಇದು ನಮ್ಮ ಭೂಮಿ ಒಡ್ರ ಸಮಾಜದವ್ರ ಜಾಗ ರೀ ಇದು. ಅದ್ರಾಗ ಏನದ ಹದಿನೇಳು ಎಕರೆದಾಗ ನಮಗೆ ನಾಲ್ಕು ಎಕರೆ ನಮಗೆ ಬಿಟ್ಟು ಕೊಟ್ರ ಅಂತೇಳಿ ಅವ್ರು ಏನದ ದಬ್ಬಾಳಿಕೆ ಮಾಡಿ ಏನದ ನಮಗಿಲ್ಲ ಇಲ್ಲಿ ಓಣಿನೇ ನೀವು ಅರ್ಧ ಓಣಿ ಕಿತ್ತಿಸ್ಬೇಕು, ನಿಮ್ಮ ಓಣ್ಯಾಗ ಏನದ ನಮ್ಮ ಸೀನ್ ಬಂದದ, ನೀವು ಏನದ ಇಲ್ಲಿ ಏನೂ ಇರಬಾರ್ದು ಅಂತೇಳಿ ನಮಗೂ ಏನದ ನಾಲ್ಕೈದು ಸಾರಿ ಏನದ ಧಮಕಿ ಕೊಟ್ಟರು ಸಹಿತ ನಾವು ಏನದ ಅಲ್ಲಿ ಇಲ್ಲಿ ತಿರ್ಗಾಡೋದು ನಮ್ದು ಯಾರು ಕೇರ್ ಮಾಡಿಲ್ರಿ. ಕೇರ್ ಮಾಡ್ಲಾರ್ದಕ್ಕ ನಾವು ಸಣ್ಣವ್ರು ಇರ್ಲಕ್ಕಾಗಿ ನಾವು ನೋಡೀವಿ. ಅದು ಏನದ ಸುಡುಗಾಡೆ ಇದ್ದಿದ್ದಿಲ್ರಿ ಅಲ್ಲಿ.
ನಾವು ಅಲ್ಲಿ ಕುರಿ ದನ ಮೇಯ್ಸ್ಕೋತ ಏನದ ಹೊಲಗಳದನು ಏನದ ಶೇಂಗಾ ಬೇಂಗಾ ಒಣಗೋತ್ ನಾವು ಏನದ ಅಲ್ಲೇ ನಾವು ಏನದ ರಾಶಿ ಮಾಡ್ತಿದ್ದೆವು. ಅಂಥದ್ದು ಹೋಗಿ ಹತ್ತು ಹದಿನೈದು ವರ್ಷನಾಗ ಏನದ ಅವ್ರು ಸಸ್ಯನ ಭೂಮಿ ಏನದ ಮಾಡಿ ಅವರೆಲ್ಲನ ಎಲ್ಲ ಏನದ ತಮ್ಮ ಇದ್ರಾಗ ಅಂಡರ್ದಾಗ ಮಾಡ್ಕೊಳ್ಳೋ ಪ್ಲ್ಯಾನ್ ನಡ್ದದ. ಅದಕ್ಕೇನದ ನಮ್ಗೆ ನ್ಯಾಯನೇ ಸಿಕ್ಕಿಲ್ಲ. ಲಾಸ್ಟ್ ಮಿಕ್ಕಿದ್ದೇನದ ನಾವು ಬಸನಗೌಡ್ರ ಕಡೆ ಹೋಗಿವಿ.
ಬಸನಗೌಡರು ನಿಮ್ಗೆ ಸಪೋರ್ಟ್ ಮಾಡ್ತಾರಂತ ನಂಬಿಕೆ ಅದ ನಿಮ್ಗೆ?
ಆ ನಂಬಿಕೆ ಅದ ನಮಗೆ, ಪೂರಾ ನಂಬಿಕೆ ಅದ.
ಪೂರ ನಂಬಿಕೆ ಅದ.
ಹಾಂ, ನಮ್ಮದು ಈಗ ವರ್ಷದಾಗ ಒಂದು ದಿವಸ ನಮ್ಮದು ಈ ದುರ್ಗಾದೇವಿ ಜಾತ್ರೆ ಇರ್ತದ್ರಿ. ಆ ಇಡೀ ಮಹಾರಾಷ್ಟ್ರದಿಂದ ಏನದ ಹತ್ತು ಹದಿನೈದು ಸಾವಿರ ಜನಸಂಖ್ಯೆ ಏನದ ಇಲ್ಲಿ ಕೂಡ್ತದ. ಅವ್ರಿಗೆ ಹೋಲಕ ಬರ್ಲಕ ದಾರಿ ಇಲ್ರಿ. ಅದೇ ಇಷ್ಟು ದಾರಿ ಇತ್ತು ನಮಗ, ಅದು ದಾರಿ ಏನದ ಬಂದ್ ಮಾಡ್ಲಕತ್ತಾರ ಅವರು. ನಾವು ಹೋಗುನ ಎಲ್ಲಿ ಬರೋಣ ಎಲ್ಲಿ, ನಮ್ದು ಏನದ ಇಲ್ಲಿ ಪೂರ್ವಿ ಮಂದಿ ಏನದ ಹೋಗ್ಯಾರ ಕಡೆ ದುಡ್ಕೊಂತಿಲ್ಲಕ ಏನದ ಹೊಟ್ಟಿ ಪಾಡಿಗೆ ಏನದ ಮಹಾರಾಷ್ಟ್ರಕ್ಕೆ ಹೋಗ್ಯಾರ. ಅವ್ರಿಗೆ ಇರ್ಲಕ್ ಜಾಗ ಸಹಿತ ಇಲ್ರಿ. ಅದೇ ಇಷ್ಟು ಏನದ ದಾರಿ ಇತ್ತು, ದಾರಿ ಏನದ ಎಲ್ಲ ಬಂದ್ ಮಾಡ್ರಿದು. ನಮ್ಮ ಅಂಡ್ರದಾಗ ನಮ್ಮ ಜಾಗ ಅದ, ನಾವು ನಾಲ್ಕು ಎಕರೆ ಏಳು ಗುಂಟೆ ನಮ್ಮ ಅಂಡ್ರದಾಗ ನಾವು ನಮಗೆ ಮಾಡಿಕೊಟ್ರ ಮತ್ತೆ ನಮಗೆ ದವಾಖಾನೆ ಹಾಕ್ಲಕತ್ತಾರ ಅವ್ರು.
ಯಾವ ಟೈಪ್ ಆಗ್ತಾರೆ ದಬಾಳ್ಕಿ? ಬಂದು ಜಗಳ ತೆಗಿತಾರೋ ಏನು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೋ?
ಜಗಳ ತೆಗೆದು ಕಂಪ್ಲೇಂಟ್ ಮಾಡೋದು, ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಮತ್ತೇನದ ಬಂದ್ ಕೇಸ್ ಏನದ ನಮಗೆ ಏನದ ಇಲ್ಲಿ ತೆಗೀರಿ ಮಕ್ಕಳ ಅಂತ ನಮಗೆ ಮಾತಾಡೋದು.
ಯಾರು ಪೊಲೀಸರು?
ಏ ಪೊಲೀಸರು ಇಲ್ರಿ ಇಲ್ಲಿ, ಇವರು ಸಮಾಜದವರು, ಮುಸ್ಲಿಂ ಸಮಾಜದವರು.
ಸಮಾಜದವರು, ಮುಸ್ಲಿಂ ಸಮಾಜದವರು, ಮತ್ತು ಇದರಿಂದ ರೈತರಿಗೂ ತೊಂದರೆ ಆಗಿದೆ ಅಂತ ಕೇಳಿದ್ವಿ. ರೈತರು ಯಾರಿದ್ದಾರಣ್ಣ ಇಲ್ಲಿ?
ನಾವು ರೈತರದೀವಿ.
ಹಾಂ,
ಆ ಸಾಲಿ ಜಾಗದ ಸರ್ವೆ ನಂಬರ್ ಬಾಜುಕೆ ನಮ್ಮ ಸರ್ವೆ ನಂಬರ್ ನಮ್ಮ ಆಸ್ತಿ ಐತಿ. ಈಗ ಸಮಾಜದವರು ಮತ್ತ ಈ ಪೊಲೀಸ್ ಡಿಪಾರ್ಟ್ಮೆಂಟ್ದವರು ನಮ್ದು ಅಲ್ಲಿಗೆ ಬರ್ತದ, ನಿಮ್ಮ ಹೊಲಾಗ ಬರ್ತದ, ಇದು ರಸ್ತಾ ಬಂದಾದ ಹಾಗೆ ಗಿಳಿ ಕಿರಿಕಿರಿ ಮಾಡ್ಲಾತ್ತಾರ ಮುಸ್ಲಿಂ ಸಮಾಜದವರು. ಅವರು ಸ್ಟೇಷನ್ ಹೋತಾರ, ಸ್ಟೇಷನ್ದವ್ರು ನಮಗ್ ಬಂದು ತೊಂದ್ರೆ ಮಾಡ್ಲಾತ್ತಾರ. ಅದಕ್ಕೆ ಅದು ಆ ಎಪ್ಪತ್ತೈದು ಸರ್ವೆ ನಂಬರ್ ಹದಿನೇಳು ಎಕರೆ ಏಳು ಗುಂಟೆ ಸಾಲಿಗೆ ದಾನಪತ್ರ ಬಿಟ್ಟಾರ ಜಾಗೀರ್ದಾರ. ಅದ್ರ ಬಾಜುಕ್ ಎಪ್ಪತ್ನಾಲ್ಕು ಸರ್ವೆ ನಂಬರ್ ನಮ್ದು ಐತಿ. ಅದನ್ನ ಅಷ್ಟು ಅಳಸ್ಕೊಂಡು ನೀವು ಇರ್ರಿ ಅಂದ್ರೆ ಇರಾಕ್ ತಯಾರಿಲ್ಲ ಅವರು. ಅವರು ನಕಲಿ ಯಾವ್ದೋ ಒಂದು ಸೀಟ್ ಮಾಡಿ ಈ ಕಡೆ ಬರ್ತದ ಅಂತ ಹೇಳತ್ತಾರ ಅವ್ರು.
ಶೀಟ್ ನಕಲಿ ಮಾಡ್ಯಾರ?
ಹಾ ರೀ, ಮಾಡ
ನಕಲಿ ಮಾಡ್ಯಾರ, ನಕಲಿ ಆಗ್ಯದ.
ಹ್ಞೂ
ಮೊದಲು ಒಂದ್ ಎಕರೆ ಇದು ನಾಲ್ಕು ಎಕರೆ ಆಗ್ಯದ ಈಗ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈ ಟೈಪ್ ಮಾಡಿ ಅವ್ರು ಭಾಳ ತೊಂದರೆ ಕೊಡತ್ತಾರ ಸಮಾಜ. ಈ ಮನೆಯವ್ರಿಗೂ ಕೊಡತ್ತಾರ, ಸಾಲಿಯವ್ರಿಗೂ ಕೊಡಾಕತ್ತಾರ.
ಹ್ಞೂ
ಈ ಕಡೆ ನಾವು ಸೈಡ್ ರೈತರು ಅದೀವಿ, ನಮಗೂ ತೊಂದರೆ ಕೊಡತ್ತಾರ.
ಸಿವಿಲ್ ಕೇಸ್ ಒಳಗೆ ಪೊಲೀಸರು ಬರಬಾರಂತ ಅಂತ ರೂಲ್ಸ್ ಐತೆ, ಗೊತ್ತದಲ್ಲ ನಿಮ್ಗೆ?
ಅದೇ ರೀ ಸಿವಿಲ್ ಕೇಸ್ ಒಳಗೆ ಬರ್ಬೇಡ್ರಿ, ಅದನ್ನ ಕೋರ್ಟಿಗೆ ಹಾಕ್ರಿ ಅಂದ್ರು ಕೇಳುದಿಲ್ಲ ಅವರು. ನೀವು ಬರ್ರಿ ಸ್ಟೇಷನ್ದಾಗ ಬರ್ತಾರ ಅವ್ರು. ಆ ಹುಡುಗ ಮತ್ತೆ ಸಾಲೆ ಜಾಣೆ ಅಂದಾಗ ನಮ್ಮ ಹೊಲಕ್ಕೆ ತೊಂದರೆ ಆತಂದಾಗ ಅವ ಓಡಾಡ್ಲಾತಾನ. ಆ ಹುಡುಗನ್ನೇ ಕರೆಸಿ ಸ್ಟೇಷನ್ಗೆ ಬಾ ಸ್ಟೇಷನ್ಗೆ ಬಾ ಅಂತಾರೆ. ಅವರು ಒತ್ತಡ ಇಟ್ಟಾರ, ನೀ ಸ್ಟೇಷನ್ಗೆ ಬಾ ಅಂತಾರೆ. ಸಿವಿಲ್ ಮ್ಯಾಟರ್ ರೀ, ಅಲ್ಲಿ ಏನದ ನಾವು ಕೇಳಿದ್ರೆ ಹೇಳ್ಬೇಕು, ಕೇಳಿಲ್ಲ ಅಂದ್ರೆ ಅದನ್ನ ಕೋರ್ಟಿಗೆ ಕಳಿಸ್ಬೇಕು.
ಅಲ್ರಿ, ಹೈಕೋರ್ಟ್ ಆದೇಶದ, ಸರ್ಕಾರ ಆದೇಶದ ಸಿವಿಲ್ ಕೇಸ್ ಒಳಗೆ ಪೊಲೀಸರು ಭಾಗಿಯಾಗಬಾರ್ದು ಹೈಕೋರ್ಟ್ ಆದೇಶ ಐತಿ, ಸರ್ಕಾರದ ಆದೇಶ ಐತಿ.
ನಮಗೇನ್ ಗೊತ್ತ್ರಿ ಸರ್, ನಾವು ರೈತರು ನಮ್ಗೇನ್ ಗೊತ್ತದು ಯಾ ಆದೇಶ ಅದು? ನಮ್ದು ಐತ್ರಿ ಆಸ್ತಿ, ನಿಮ್ದು ಅಳಸ್ಕೋರಿ, ನಾವ್ ಇರ್ತೀವಿ ಅಂದ್ರು ಕೇಳಲಾಗ್ಯಾರ.
ಹ್ಞೂ
ಇಲ್ಲಿ ಪೊಲೀಸರು ಅಂದ್ರು ನಾವು ಮೊದಲೇ ಹಿಂಗಾಗಿ ನಾವು ಅವ್ರು ಹೇಳ್ದಂಗೆ ಹ್ಞೂ ಅನ್ಬೇಕಾಗ್ಯದ. ಆದ್ರದ್ದು ಆಸ್ತಿ ಸರ್ಕಾರಿ ಸಾಲಿದದ ರೀ. ಕನ್ನಡ ಗಂಡು ಮಕ್ಕಳ ಶಾಲೆ, ಹೆಣ್ಣು ಮಕ್ಕಳ ಶಾಲೆ ಅಂಕಲ್ಗೆ ಅಂತೇಳಿ ರಾಜ್ಯಪಾಲನ ತರ್ಪೆ ಬಿಟ್ಟಾರ್ರಿ ನಮ್ಮೂರ್ ದನ್ಯಾರ.
ಹ್ಞೂ
ಕೇಳಿದ್ರ ಅವರು ಹೇಳ್ತಾರ, ಇವ್ರು ಹೆಂಗ ಇವ್ರದ್ದು ಉತ್ತಾರ ಆಯ್ತು, ಹೆಂಗ್ ಡ ಆಯ್ತು, ಹೆಂಗ್ ಸೀಟ್ ಆಯ್ತು ಊಟ ಗೊತ್ತಿಲ್ಲ ನಮ್ಗೆ. ಮಾಡ್ಕೊಂಡು ಬಂದ್ ನಮಗ ಮನಿಯವ್ರಿಗೆ, ಬಾಜು ರಸ್ತಾದವ್ರಿಗೆ, ನಾವು ರೈತರದೀವಿ, ನಮಗ ಫುಲ್ ತೊಂದರೆ ಕೊಡತ್ತಾರ.
ಅಂದ್ರ ಸಾಲಿ ಜಾಗ ಒಳಗೆ ಇವ್ರು ಉತಾರಿ ತಮ್ಮ ಹೆಸರು ಮಾಡ್ಕೊಂಡ್ರ?
ಮಾಡ್ಕೊಂಡ್ರ, ಸಾಲಿ ಜಾಗ ಒಳಗೆ ಮಾಡ್ಕೊಂಡಾರ.
ಹಾ, ಯಾ ಅದು ಯಾರು ಮಾಡ್ಕೊಟ್ರ ಅದನ್ನ?
ಸಮಾಜ ಮುಸ್ಲಿಂ ಸಮಾಜದವ್ರು ಮಾಡ್ಕೊಂಡಾರ, ಮುಸ್ಲಿಂ ಸಮಾಜದ ಗೋರಿಗಳಂತೇಳಿ ಮಾಡ್ಕೊಂಡ್ರು.
ಅದ ಯಾರು ಮಾಡ್ಕೊಟ್ರ? ತಲಾಟಿ ಈಗ ಯಾರು ತಹಸೀಲ್ದಾರ್ ಯಾರು ಮಾಡಿರ್ಬೇಕಲ್ಲ?
ಅದು ದೊಡ್ಡ ಮೋಮಿನ್ ತಲಾಟಿ ಅಂತ ಇದ್ದಾತ್ರಿ ಮೊದಲು. ನಾವು ಹುಟ್ಟುಕಿನ ಮೊದಲಿರ್ಲಿ, ನಾವು ಹುಟ್ಟಿದ ಒಂದ ಐದತ್ತು ವರ್ಷದ ಮೇಲೆ ಇರ್ಲಿ, ಆ ತಲಾಟಿ ಬಂದಿದ್ದ ಅಂತ ಅವ ಮಾಡ್ಯಾನಂತ ನಮ್ಮ ಹಿರಿಯರು ಹೇಳ್ತಿದ್ರು. ಅವ್ರು ಹೇಳಿಲ್ರಿ, ನಮ್ಮ ಹಿರಿಯರು ಹೇಳ್ತಿದ್ರು, ಇದು ಉತಾರಿ ಮಾಡ್ಯಾನ ಮೋಮಿನ್ ತಲಾಟಿ ಅಂತ ಹೇಳಿ.
ಹ್ಮ್
ಅವ ಒಂದ್ ನಮೂನಿ ಬರ್ದಾನ್ರಿ, ಮುಂದ್ ಬಂದವ್ರು ಒಂದೊಂದ್ ನಮೂನಿ ಬರ್ದಾರ. ಅವೆಲ್ಲ ತಕ್ಕೊಂಡಿವ್ರಿ. ನಮ್ ದನಿಯಾರ್ ಬರ್ದ್ ಕೊಟ್ಟಾರ. ಹದಿನೇಳು ಎಕರೆ ಏಳು ಗುಂಟೆ ಕನ್ನಡ ಶಾಲಿ, ಗಂಡು ಮಕ್ಕಳ ಶಾಲಿ, ಹೆಣ್ಣು ಮಕ್ಕಳ ಶಾಲಿ, ರಾಜ್ಪಾಲ್ ತರ್ಪೆ ಅಂತೇಳಿ ಬರ್ದು ಕೊಟ್ಟಾರ್ರಿ. ಅದು ಐದು ಕಾಗದ ನಮ್ಮಲ್ಲಿ. ಅದನ್ನ ತೋರ್ಸಿದ್ರು ಡಿಪಾರ್ಟ್ಮೆಂಟ್ದವ್ರು ಕೇಳಾಕ್ತಾರ್ರಿ, ಏ ನೀವು ಬರ್ರಿ, ನಿಮ್ಮ ಆಸ್ತಿ ಆ ಕಡೆ ಅದ ಹಿಂಗತ್ತಾರ ನಮಗ್. ನಾವ್ ಅಂತೀವ್ರಿ, ನಮ್ಮ ಆಸ್ತಿ ನೀವು ಅಳಸ್ರಿ, ನಿಮ್ಮ ಆಸ್ತಿ ಗೌರ್ಮೆಂಟ್ ಅದ.
ಹ್ಮ್ ಸರ್ವೇದವ್ರು ಒಂದ್ಸರಿ ಬಂದು ಅಳದ ಅಳದೋಗ್ಯಾರಲ್ರಿ.
ಅವರು ಬಂದಾರಿ, ಸೀಮಿ ತೋರ್ಸಿಲ್ಲ. ಹಳ್ಳಿ ಮತ್ತೆ ನಾವ್ ಅರ್ಜಿ ಕೊಟ್ಟಿವ್ರಿ, ಮೂರ್ ತಿಂಗಳಾಯ್ತು, ಅವ್ರು ಅಳಿಲಕ್ಕೆ ಬರ್ಲಾಗ್ಯಾರ.
ಅಂದ್ರೆ ಯಾರಾದ್ರೂ ಒತ್ತಡದ ಅಂತೀರಿ ಇದಕ್ಕೆ?
ಹಾ, ಅವ್ರದೇ ಒತ್ತಡ ಅಂತೀವ್ರಿ ನಾವು. ಸಮಾಜದವ್ರ ಒತ್ತಡ ಇರ್ಲಿ, ಇಲ್ಲ ಈ ಸರ್ಕಾರ ಗೌರ್ಮೆಂಟ್ದವ್ರ ಇರ್ಲಿ, ಒಟ್ಟು ಅವರಿಂದ ತೊಂದರೆ ನಡೆದ ನಮಗೆ.
ಅಲ್ರಿ, ಗೌರ್ಮೆಂಟ್ ನಿಮ್ದೇ ಐತ್ರ, ಮತ್ತೆ ಎಲ್ಲ ಅಲ್ಪಸಂಖ್ಯಾತರ ದಲಿತ ಹಿಂದುಳಿದವ್ರ ಗೌರ್ಮೆಂಟ್ ಐತ್ಲ?
ಐತ್ರಿ, ಈಗ ನಮಗ್ ಅನ್ಯಾಯ ಆಗ್ಲತ್ತಲ್ರಿ. ನಿಮ್ದು ಅಳಸ್ಕೋರಿ ಗೌರ್ಮೆಂಟ್ ಜಾಗ, ಸಾಲಿ ಜಾಗ ಅಳಸ್ಕೊಂಡ್ಬಿಡ್ರಿ, ನಮ್ದು ಕುಲ್ಲಾನೆ ಆತಂದ್ರ ಅವ್ರು ಅಳಸಾಕ್ತಾ ಇರಲಿಲ್ಲ. ನೀವ್ ಅಳಸ್ಕೋರ್ತಾರ್ರಿ, ನಾವ್ ರೈತರು ಎಲ್ಲಿಂದ ಅಳಸ್ಕೊಳ್ಳೋನು? ಮತ್ತ ಅಟ್ಟಾದ್ರೂ ಅಳಸ್ಲಾಕ ಫೀ ಕಟ್ಟಿ ಅರ್ಜಿ ಕೊಟ್ಟಿವಿ, ಮೂರ್ ತಿಂಗಳಾಯ್ತು, ಅಳಿಲಕ್ ಬರ್ಲಾತಿಲ್ಲ ಅವ ಸರ್ವೆ. ಮತ್ ಇಲ್ಲೇನೆ ನೋಡಿದ್ರ ಅವ್ರ ಜಾಗ ಎಲ್ಲದು ಸಾಲಿಗೆ ಬಿಟ್ಕೊಟ್ಟಿದ್ದದ್ರಿ.
ಹ್ಮ್
ಅದ್ರೊಳಗೆ ಇವ್ರು ಪೇಪರ್ ರೆಡಿ ಆಗ್ಯಾವ, ಹೆಂಗ್ ರೆಡಿ ಅದು ಗೊತ್ತಾಗ್ಲಿಲ್ಲ ನಮಗ್.
ಸಾಲ್ರಿ, ಸಾಲಿ ಮುಂದೆ ನಳ ಅದ್ರಿ.
ಹ್ಮ್
ನಳ ಇದ್ರ ನಳದ ನೀರು ಊರ್ ಮಂದಿನೇ ಕುಡಿತಾರ. ಆಚೆಗೆ ಸುಡ್ಗಾಡ ಆಗ್ಯದ, ಈ ಕಡೆ ಹೊಲದ ಹೊಲ ಆಗ್ಯದ್ರಿ, ನಡ್ಬರ್ಕ ದಾರಿ ಆಗ್ಯದ. ದಾರಿ ಬಂದ್ ಮಾಡ್ತೀನಿ ಅಂತಾರ ಅವ್ರು.
ಯಾರು ಮಾಡ್ತಾರಂತ್ರಿ?
ಈಗ ಸಮಾಜ ಮಂದಿ ಅವ್ರ ದಾರಿ ಬಂದ್ ಮಾಡ್ಲಕ್ ನಿಂತಾರ್ರಿ.
ಮುಸ್ಲಿಂ.
ಅರ ನಮ್ಮ ದೊಡ್ಡ ಜಾತ್ರೆ ಅದು ಒಂದೇ ದಾರಿ ಅದ್ರ ನಮಗ. ಈಗ ಮ- ನಾ ರಂಡಿ ಮುಂಡೆ, ನನ್ಗ ಸರ್ಕಾರದಿಂದ ಮನಿ ಕೊಟ್ಟಾರ, ಸರ್ಕಾರ ಮನಿ ಹಾಕಿ ಕೊಟ್ಟಾರಿ.
ಹ್ಮ್
ಅಲ್ಲಿ ಆ ಮನಿ ಕಿತ್ಬೇಕತ್ತಾರ ಅವ್ರು. ನಾ ಸ್ಟೇಷನ್ಗೆ ಎರಡ್ ಮೂರ್ ಸಾರಿ ಹೋಗಿ ಬಂದೇನೆ. ಕಿತ್ತು ಅಣ್ಣ ಜಾತ್ರೆ ಕಾಲಕ್ಕೆ ಕಿತ್ತು ತಿತ್ತಂದೇನಿ ಅಂತಾರ ನಿಂತಾರ. ಇನ್ ಜಾತ್ರೆ ಆಗೋಣ ನನ್ಗ ಅಲ್ಲಿ ಹಿಡ್ಕೊಂಡ್ ಹೋಗೋರು ಅವ್ರು.
ಅಲ್ರಿ ಅಮ್ಮ, ಇದು ಸಿವಿಲ್ ಕೇಸ್ ಒಳಗೆ ಪೊಲೀಸರು ಬರಬಾರ್ದು, ನೀವು ಕೇಳ್ಬೇಕಿಲ್ಲ ಪೊಲೀಸರಿಗೆ?
ಹಳ್ಳಿ ಊರ್ರಿ ಇದು, ಮಂದಿ ಹುಚ್ಚ ಮಂದಿ, ಕಾನೂನು ಗೊತ್ತಿಲ್ರಿ.
ಹಾ, ಇನ್ನೊಮ್ಮೆ ಬಂದ್ರ ಪೊಲೀಸರು ಬಂದ್ರ ಕೋರ್ಟ್ ಆರ್ಡರ್ ತೊಗೊಂಬರ್ರಿ, ನೀವು ಬರೋ ಹಾಕಿಲ್ಲ ಅಂತ ಹೇಳಿ ಹೇಳ್ತೀರಿ ನೀವು?
ಹಾ, ಯಾಕಲ್ರಿ ಹೇಳ್ತೇವ್ರಿ.
ಏನ್ ಹೇಳ್ತೀರಿ? ಏನ್ ಹೇಳ್ತೀರಿ? ಪೊಲೀಸರು ಬಂದ್ರ, ಬೇರೆ ಸಮಾಜದವ್ರು ಬಂದ್ರ ಕೋರ್ಟ್ ಆರ್ಡರ್ ತೊಗೊಂಬರ್ರಿ ಅಂತ ಹೇಳಿ ಸ್ಪಷ್ಟವಾಗಿ.
ಹಾ ಹಾ ಯಾಕಲ್ರಿ ಹೇಳ್ತೇವ್ರಿ.
ಹ್ಞೂ ರೀ.
ಅದು ಪೂರ್ವಿಯಾಗ ಹದಿನೇಳು ಎಕರೆ ಆಸ್ತಿ ರೀ ಇದು. ಆಸ್ತಿ ಒಳಗೆ ಏನಾಯ್ತ್ರಿ, ನಮ್ಮ ಎಲ್ಲ ಸಾಲಿ ರೀ. ಸಾಲಿ ಒಳಗೆ ಮುಂದೆ ಈ ಕಡೆ ಏನು ಮಾಡಿದ್ರಿ, ಅದು ಮನಿ ಅದಾವ ಅದ್ರೊಳಗೆ ಒಂದು ಎಂಬತ್ತು ಮನೆ ಇದಾವೆ ರೀ. ಎಂಬತ್ತು ಮನೆ ಒಳಗೆ ಅದು ಏನು ಮಾಡ್ರಿ, ಅಲ್ಲೇ ಫಸ್ಟಿಗೆ ಇದ್ದು ಸ್ವಲ್ಪ ಸ್ವಲ್ಪ ಜಾಗ ಬಿಟ್ಟಿದ್ರ, ಟೈಮ್ದಾಗ ಸ್ವಲ್ಪ ಇದ್ದಿದ್ರ ಅದು ಮುಸ್ಲಿಂ ಸಮಾಜಕ್ಕೆ ಅದು ಗೋರಿ ರೀ. ಅದು ಫಸ್ಟಿಗೆ ಒಂದು ಎಕರೆ ಹೋಗಿ ಸದ್ಯಕ್ಕೆ ನಾಲ್ಕು ಎಕರೆ ಪೂರ್ತಿ ಡಿವೈಡ್ ಸೀಟೇ ಹೊಡೆದು ಬಿಟ್ಟಾರ ಅದು ರೀ. ಸೀಟ್ ಹೊಡೋದು ಪೂರ್ತಿ ನಾಲ್ಕು ಎಕರೆ ಮಾಡ್ಕೊಂಡು ಪೂರ್ತಿ ನಮ್ಮ ಸಾಲಿ ಒಳಗೆ ಹೋಗ್ಬಿಟ್ಟಾರ ಅವ್ರು. ಮತ್ತು ಆ ಕಡೆ ಹೋಗ್ತಾರೆ, ಈ ಕಡೆ ಬಂದ್ರೆ ಒಟ್ಟು ಮನಿನೂ ಕಿತ್ಕೊತಾರೆ, ಆ ಕಡೆ ಬರ್ತಾರೆ ಸಾಲಿನೂ ಹೋಗಿ ಸಾಲಿನೂ ಇದು ಮಾಡಿ ಸಾಲಿ ಒಳಗೆ ಜಾಗ ಜಾಗದ ಹೋಗ್ಯಾರ ಪೂರ್ತಿ ರೀ ಅದು. ಎಲ್ಲ ಈ ಕಡೆ ಎಂಬತ್ತು ಮನೆಯವ್ರಿಗೆ ಅನ್ಯಾಯ ಆಲತ್ತಾರ ರೀ. ಮತ್ತು ಈ ಕಡೆ ಗೌರ್ಮೆಂಟ್ ಸಾಲಿಗೂ ಅನ್ಯಾಯ ಆಲತ್ತದ ರೀ. ಅದು ಯಾರು ಕೇಳೋರಿಲ್ಲ. ಕೇಳೋಣ ಅವರು ಬಿ ಎಸ್ ಸಾಬ್ರು ಅದು ಅಟ್ಟು ಕೇರ್ ಮಾಡಲ್ಲ ನಮ್ಗೆ ಎಲ್ಲರಿಗೆ. ರಗಡ್ ಸಲ ಹೋಗಿ ಎಲ್ಲ ಕಂಪ್ಲೇಂಟ್ ಮಾಡೇವ್ರಿ, ಎಲ್ಲ ಅರ್ಜಿ ಕೊಟ್ಟೇವು ನಾವು ಹೋಗಿ ಎಲ್ಲರೂ ಪೂರ್ತಿ. ಅವಾಗ ಅವಾಗ ಎಸ್ ಡಿ ಎಮ್ ಸಿ ಅವ್ರು ಕೂಡಿ ಮತ್ತು ಹೆಡ್ ಮಾಸ್ಟರ್ ಹೋಗಿ ಎಲ್ಲರೂ ಕೂಡಿ ಅರ್ಜಿ ಕೊಟ್ಟಿದ್ದೇವ್ರಿ ನಾವು. ಅರ್ಜಿ ಕೊಟ್ಟು ಅದಕ್ಕೆ ರೆಸ್ಪಾನ್ಸೇ ಮಾಡಲ್ಲ ಯಾರು ಒಟ್ಟು ನಮಗೆ ಒಟ್ಟ ಗೌರ್ಮೆಂಟ್ ಒಟ್ಟು ರೆಸ್ಪಾನ್ಸ್ ಮಾಡಲ್ಲ ರೀ. ಪೂರ್ತಿ ಸೀಟೆ ಫುಲ್ ಚೇಂಜ್ ಹೊಡೆದು ಬಿಟ್ಟಾರೆ ಅವ್ರು. ಮೂರು ಇದ್ದು ಸ್ವಲ್ಪ ಪೂರ್ವಿ ಇದ್ದು ಸ್ವಲ್ಪ ಇದು ಸ್ವಲ್ಪ ಇದ್ರೆ ಈಗ ಪೂರ್ತಿ ಹೊಡೆದು ನಾಲ್ಕು ಎಕರೆ ಸೀಟ್ ಮಾಡ್ಕೊಂಡ್ರೆ ಹೊಡೆದ್ರಿ. ಸೀಟಿಗೆ ಈಗಿನ ಕಾಲಕ್ಕೆ ಫುಲ್ ವ್ಯತ್ಯಾಸ, ಫುಲ್ ಬೇರೆ ಚೇಂಜ್ ಚೇಂಜ್ ಆಗ್ಬಿಟ್ಟಿದ್ರು ಅದ್ರ. ಕೇಳಕ್ ಹೋಗೋಣ ಯಾರೇ ಒಬ್ರು ಯಾರು ಕೇಳ್ತಾರೆ ಅವ್ರ ಮ್ಯಾಕೆ ಕೇಸ್ ಮಾಡ್ಬಿಡುದ್ರಿ. ಕೇಸ್ ಮಾಡಿ ಏನು ಕೇಳ್ತೀನಿ ಹಿಂದೆ ಏನು ಮಾಡುತ್ತೆ ಕೇಳಿದ್ರೆ ಯಾರೋ ವೈಯಕ್ತಿಕವಾಗಿ ಒಬ್ಬೊಬ್ರು ತೊಗೊಂಡ್ಬಿಡ್ತಾರೆ ಅವರು ಮುಸ್ಲಿಮ್ಸ್ ಸಮಾಜದವರು.
ಹ್ಮ್
ಈ ಥರ ಅಕ್ರಮವಾಗಿ ನಡ್ಸ್ಬಿಟ್ರೆ ಅವ್ರು ಒಟ್ರೆ.
ಈಗ ಈ ವಿಷಯಕ್ಕೆ ನಿಮ್ಮ ನಿಮ್ಮ ದಾರಿ ವಿಷಯಕ್ಕೆ ಎಲ್ಲ ಹಿಂದೂ ಸಮಾಜದವ್ರು ಒಂದಾಗಿ ನೀವು ನಿಂದಿರ್ತೀರಿ ನೀವು?
ನಿಂದಿರ್ತೇವಲ್ರಿ, ಎಲ್ಲಾರು ನಿಂದಿರ್ತೇವಲ್ರಿ, ಎಲ್ಲಾರು ಒಂದೇ ನಿಂದಿರ್ತೇವಲ್ರಿ.
ಒಂದಾಗಿ ನಿಂದಿರ್ತೀವ್ರಿ.
ಮಲ್ ಮನಿ ಅದಾವ್ರಿ ಸರ, ಎಂಬತ್ತು ಮನಿ ಅದಾವ್ರಿ, ಮನಿ ಅದಾವ್ರಿ. ಆ ಕಡೆ ಸಾಲಿಗೆ ಹೊಂಟಾರ. ಮತ್ತೆ ರಸ್ತೆ ಇಲ್ರಿ, ನೀವು ಕುಡಿಯಾಕ ನೀರು ಹೋಗ್ಲಕ್ ರಸ್ತೆ ಇಲ್ರಿ.
ಹ್ಮ್
ಇವ್ರಿಬ್ಬರ ಮ್ಯಾಲ ಪೂರ್ತಿ ಬಸ್ ಸಲ ಹಿಂಗೆ ಬರ್ತಿದ್ರಿ. ಈಗ ಏನೋ ಒಟ್ಟ ಏನೋ ರಸ್ತಾನೆ ಇಲ್ಲ ಅಲ್ಲಿ ಹೋಗ್ಲಕ್ರಿ.
ಹ್ಮ್
ಎಲ್ಲ ಬಂದ್ ಮಾಡ್ಬಿಟ್ರೆ, ಎಲ್ಲ ಕಂಪೌಂಡ್ ಎಳ್ದ್ ಬಿಟ್ಟಾರ ಈಗ ಅವ್ರಿ.
ಹ್ಮ್
ಈಗ ನೀರಿಗೆ ಹೋಗ್ಲಕ್ಕ ಜಾಗ ಇಲ್ರಿ, ಮಂದಿ ಊರಾಗ ಬರ್ಲಕ್ ಜಾಗ ಇಲ್ಲ. ಈ ತರ ಮಾಡ್ಬಿಟ್ಟಾರ ಅವ್ರು. ಯಾರು ಕೇಳಕ್ ಹೋಗೋಣ ಕಂಪ್ಲೇಂಟ್ ಮಾಡ್ಬಿಡುದ್ರಿ ಅವ್ರಿಗೆ.
ಹ್ಮ್
ಒಬ್ಬೊಬ್ಬರು ಟಾರ್ಗೆಟ್ ಮಾಡೋದು ಸರ್.
ಹ್ಮ್ ಹ್ಮ್.
ಈ ತರ ನಡ್ಸ್ಬಿಟ್ಟಾರ ಅವ್ರಿ.
ಅವ್ರು ಇಲ್ಲೊಂದ್ ಗಡಿ ಅದ್ ನೋಡಿ.
ಬಸನಗೌಡ ಯತ್ನಾಳ್ ಸಾಹೇಬರಿಗೆ, ಬಸನಗೌಡ ಯತ್ನಾಳ್ ಸಾಹೇಬರಿಗೆ, ಬಸನಗೌಡ ಸಾಹೇಬ್ರ ಆದಷ್ಟು.
ಬಸನಗೌಡರು ನಮ್ಮ ಊರಿಗೆ ಬಂದು ಇದು ಎಲ್ಲ ಪರಿಹಾರ ಮಾಡ್ಬೇಕಂತ ವಿನಂತಿ ಕೇಳ್ಕೊಳ್ತೇವೆ ಗೌಡ್ರ ಬಲ್ಲಿ ನಾವ್ರಿ. ಅಂಕಲಿಗೆ ಗ್ರಾಮಕ್ಕೆ ಬಂದು ಎಲ್ಲ ನಮ್ಮ ಏನದು ಮಶಾಂದು ಎಲ್ಲ ಸಾಲಿ ಜಾಗ ಎಲ್ಲ ಪರಿಹಾರ ಮಾಡ್ಬೇಕು ಅವ್ರೆ, ಎಲ್ಲಾರು ಪರಿಹಾರ ಮಾಡ್ಕೊಡ್ಬೇಕಂತ ವಿನಂತಿ ಕೇಳ್ಕೊಳ್ಳೋದು ಗೌಡ್ರಿಗೆ. ಯತ್ನಾಳ್ ಬಸನಗೌಡ್ರಿಗೆ, ಗೌಡ್ರಿಗೆ, ಯತ್ನಾಳ ಬಸನಗೌಡ್ರಿಗೆ.